ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ಸಮೃದ್ಧಿ ಬ್ಲಾಗ್ಸ್ಗೆ ಸ್ವಾಗತ. ಇವತ್ತಿನ ಮನೆಮದ್ದು ಏನಂದರೆ, ಹಲ್ಲು ಹಳದಿ ಇರುತ್ತಲ್ಲ, ಅದಕ್ಕೋಸ್ಕರ ಒಂದು ಮನೆಮದ್ದನ್ನು ಹೇಳ್ತೀನಿ. ಹಳದಿ ಆಗಿರೋ ಹಲ್ಲನ್ನು ಬಿಳಿಯಾಗಿಸ್ಬೋದು. ಅದಕ್ಕೆ ಏನೇನು ಬೇಕಾಗ್ತದೆ, ಆಮೇಲೆ ಮಾಡುವ ವಿಧಾನ ನಾನು ತಿಳಿಸ್ಕೊಡ್ತೀನಿ. ಅದಕ್ಕೆ ಬೇಕಾಗಿರೋ ಪದಾರ್ಥ ಅಂದರೆ ಹಸಿ ಶುಂಠಿ, ಆಮೇಲೆ ಬೇಕಿಂಗ್ ಸೋಡಾ ಬೇಕಾಗ್ತದೆ. ಅದನ್ನು ಮಾಡುವ ವಿಧಾನ ಅಂದ್ರೆ, ಫಸ್ಟ್ ಒಂದು ಶುಂಠಿ ಇಷ್ಟು ಗಾತ್ರದಷ್ಟು ಶುಂಠಿ ತೊಗೊಳ್ಳಿ. ತೊಗೊಂಡು ಅದನ್ನು ತೊಳ್ಕೊಳ್ಳಿ. ತೊಳ್ಕೊಂಡು ಆದಮೇಲೆ ನೀಟಾಗಿ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ಮಿಕ್ಸಿಯಲ್ಲಿ ನೀಟಾಗಿ ನೀರು ಹಾಕಿಬಿಟ್ಟು ಪೇಸ್ಟ್ ಮಾಡ್ಕೊಳ್ಳಿ. ಪೇಸ್ಟ್ ಮಾಡ್ಕೊಂಡು ಆದಮೇಲೆ ಅದನ್ನು ನೀವು ಟೀ ಫಿಲ್ಟ್ರ್ ಇರುತ್ತಲ್ಲ, ಅದರಲ್ಲಿ ಅದನ್ನು ಸೋಸ್ಕೊಂಬಿಡಿ. ಆ ರಸ ಮಾತ್ರ ತಗೊಳ್ಳಿ. ಆ ರಸದಲ್ಲಿ ಬೇಕಿಂಗ್ ಸೋಡಾ ಒಂದು ಸ್ಪೂನಷ್ಟು ಹಾಕ್ಕೊಳ್ಳಿ. ಹಾಕಿ ಅದನ್ನು ನೀಟಾಗಿ ಕಲಸ್ಕೊಳ್ಳಿ. ಕಲಸಾದಮೇಲೆ ಅದನ್ನು ನೀವು ಹಲ್ಲಿಗೆ ಬ್ರಷ್ಷಿಂದ ನಿಧಾನವಾಗಿ ಬ್ರಷ್ ಮಾಡ್ತಾ ಬನ್ನಿ. ಒಂದು 3 ಮಿನಿಟ್ಸ್ ಮಾಡ್ತಾ ಬನ್ನಿ. ಹೀಗೆ ಅವಾಗವಾಗ ಮಾಡ್ತಾಯಿದ್ರೆ ನಿಮ್ಮ ಹಲ್ಲು ಬಿಳಿ ಆಗೋದು, ಹಳದಿ ಹಳದಿ ಆಗಿದ್ದರೆ ಬಿಳಿ ಆರಾಮಾಗಿ ಆಗ್ತದೆ. ಅದ್ರ ಬಗ್ಗೆ ಯೋಚನೆನೇ ಬಿಡಿ. ಇದನ್ನು ಮಾಡಿ ನೋಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗ್ತದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಮತ್ತು ಬೇರೆ ವಿಡಿಯೋ ನಿಮಗೆ ಬೇಕಾದ ವಿಷಯಗಳು ಬೇಕಾಗಿದ್ದರೆ ನೀವು ತಿಳಿಸಿದರೆ, ಕಮೆಂಟ್ಸ್ ಮಾಡಿ ತಿಳಿಸಿದರೆ ನಾನು ಮತ್ತೆ ಮುಂದೆ ವಿಡಿಯೋಗಳು ಮಾಡಿ ತೋರಿಸಲು ಪ್ರಯತ್ನ ಮಾಡ್ತೀನಿ. ಆಮೇಲೆ ನನ್ನ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಮತ್ತು ಮುಂದಿನ ವಿಡಿಯೋದೊಂದಿಗೆ ಭೇಟಿ ಆಗ್ತೀನಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು.